ಕೇಶವರೆಡ್ಡಿ ಅಣ್ಣನವ್ರಿಗೆ, ಚಂದ್ರಣ್ಣನವ್ರಿಗೆ, ಅಭಿ ಅವರಿಗೆ.
ಭಾರತೀಯ ಜನತಾ ಪಕ್ಷಕ್ಕೆ ಬಲ ಭಾರತ್ ಮಾತಾ ಕಿ.
ಸುಧಾಕರ್ ಅಣ್ಣನಿಗೆ, ಬಿ ಎನ್ ಕೇಶವರೆಡ್ಡಿ ಅವರಿಗೆ, ಡಾಕ್ಟರ್ ಕೆ ಸುಧಾಕರ್ ಅಣ್ಣನಿಗೆ, ಡಾಕ್ಟರ್ ಕೆ ಸುಧಾಕರ್ ಮಂಚನಬೆಲೆ ಕ್ಷೇತ್ರದಿಂದ ಆಯ್ಕೆಯಾಗಿರುವ ಹಣ.
ನಮ್ಮ ಶಿವಾನಂದ್ ಅವರು ನನ್ನ ಆತ್ಮೀಯರು. ಅವರು ಅವ್ರು ಏನು ನಿರ್ಣಯ ತಗೊಳ್ತಾರೆ ಪಾಪ ಒಂದೊಂದ್ಸಲಿ ಅವ್ರಿಗೂ ಗೊತ್ತಿರಲ್ಲ. ನಾನು ಮತ್ತೆ ಮಾತಾಡ್ತೀನಿ ಅವ್ರ ಜೊತೆ. ಯಾಕೆ ಅವರು ಯಾಕೆ ಅವ್ರು ಬೇಜಾರು ಮಾಡ್ಕೊಂಡಿದ್ದಾರೆ ನಾನು ಕೇಳ್ತೀನಿ. ಒಂದೇ ವರ್ಷಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡಿದ್ದಾರೆ ನಾನು ಅವ್ರ ಜೊತೆಯಲ್ಲಿ ಮಾತನಾಡಿ.
ಒಂದ್ ರೀತಿ ಗೋಲ್ಡನ್ ಲೆಗ್ ಅಂತಾರೆ, ಅದು ವರದಾನ ಯಾವ ಕಡೆ ಹೋದ್ರೆ ಆ ಕಡೆ ವರದಾನ ಆಗುತ್ತಾ?
ಇಲ್ಲ ಇಲ್ಲ ನೋಡಿ, ನಾನು ಮಾನ್ಯ ಶಿವಾನಂದರವ್ರ ಬಗ್ಗೆ ಲಘುವಾಗಿ ಮಾತಾಡಲ್ಲ. ನಾನು ರಾಜಕಾರಣ ಪ್ರಾರಂಭ ಮಾಡಿದಾಗಿಂದ ಎಲ್ಲ ಸಂದರ್ಭದಲ್ಲಿ ನನ್ನ ಜೊತೆಯಲ್ಲಿದ್ದಾರೆ, ಒಂದು ಚುನಾವಣೆ ಬಿಟ್ಟರೆ. ಹಾಗಾಗಿ ಏನು ಅವರಿಗೆ ಬೇಜಾರಾಗಿದೆ ನಾನು ಮಾತಾಡ್ತೀನಿ, ಸರಿ ಮಾಡ್ಕೊಂಡು ಹೋಗ್ತೇವೆ.
ಪಿಎಲ್‌ಡಿ ಬ್ಯಾಂಕ್ ಎಲ್ಲ ಅಭ್ಯರ್ಥಿಗಳು ಡಾಕ್ಟರ್ ಸುಧಾಕರ್ ಅನ್ನು
ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಎಲ್ಲ ನನ್ನ ನಾಯಕ ಮಿತ್ರರೇ, ಬಂಧುಗಳೇ, ಸಹೋದರರೇ, ಸಹೋದರಿಯರೇ, ಎರಡೂ ಪಕ್ಷಗಳ ಪ್ರಾಮಾಣಿಕವಾಗಿ ಪ್ರತ್ಯಕ್ಷವಾಗಿ ಈ ಚುನಾವಣೆಯಲ್ಲಿ ಭಾಗವಹಿಸಿರ್ತಕ್ಕಂಥ, ದುಡಿದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಎಲ್ಲದಕ್ಕಿಂತ ಮುಖ್ಯವಾಗಿ ಈ ತಾಲೂಕ್ ಮತ್ತೊಮ್ಮೆ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ರೈತರ ಬೆಂಬಲ ಎನ್ ಡಿ ಎ ಅಭ್ಯರ್ಥಿಗಳಿಗಿದೆ ಅಂತೇಳಿ ಅಚಲವಾಗಿ ಇವತ್ತು ನಿರ್ಧಾರವನ್ನ ಮಾಡಿದ್ದಾರೆ. ಈ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಐತಿಹಾಸಿಕ ವಿಜಯವನ್ನ ಇವತ್ತು ಪಡೆದಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕವಾದಂತಹ ಪಿಎಲ್‌ಡಿ ಬ್ಯಾಂಕಿಗೆ ನಡೆದಂತ ಚುನಾವಣೆಯ ಫಲಿತಾಂಶ ಬಂದಿದೆ, ವೈಟ್ ವಾಶ್ ಆಗಿದೆ ಅಂತ ಹೇಳ್ಬೇಕಾಗ್ತದೆ. ಕ್ಲೀನ್ ಸ್ವೀಪ್ ಅನ್ನ ಮಾಡಿದ್ದಾರೆ. ಇದು ಒಂದು ಐತಿಹಾಸಿಕ ಚುನಾವಣೆ, ಐತಿಹಾಸಿಕ ಗೆಲುವು. ಮತ್ತು ಹತ್ತು ವರ್ಷಗಳ ನಮ್ಮ ಆಡಳಿತದಲ್ಲಿತ್ತು ಬ್ಯಾಂಕು. ಈಗ ಮತ್ತೆ ಇನ್ನ ಐದು ವರ್ಷಗಳು ಕೂಡ ನಮ್ಮ ಎನ್ ಡಿ ಎ ಆಡಳಿತ ಮಂಡಳಿಗೆ ಅವಕಾಶವನ್ನು ನೀಡಿರ್ತಕ್ಕಂಥ ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ರೈತ ಬಂಧುಗಳಲ್ಲಿ, ಸಹೋದರ ಸಹೋದರಿಯರಿಗೆ ನಾನು ಕೋಟಿ ಕೋಟಿ ನಮನಗಳನ್ನು ನಾನು ಅರ್ಪಿಸ್ತೇನೆ. ಮತ್ತು ಈ ಬ್ಯಾಂಕ್ ನಾನು ನಿಮ್ಮ ವಿಶ್ವಾಸ, ನಿಮ್ಮ ನಂಬಿಕೆ ಏನಿದೆ ಆ ವಿಶ್ವಾಸವನ್ನು ಉಳಿಸ್ಕೊಳ್ಳುವಂಥದ್ದು, ಈ ಬ್ಯಾಂಕನ್ನು ಇಡೀ ರಾಜ್ಯದಲ್ಲಿ ಒಂದು ಮಾದರಿ ಬ್ಯಾಂಕನ್ನಾಗಿ ಮಾಡುವಂಥದ್ದು ನಮ್ಮ ಮುಂದಿನ ಆಡಳಿತ ಮಂಡಳಿ ಮಾಡುತ್ತೆ ಅಂತ ನಿಮಗೆ ಮಾತನ್ನು, ಭರವಸೆಯನ್ನು ಕೊಡ್ತೇನೆ. ಅದೇ ರೀತಿ ಎರಡೂ ಪಕ್ಷಗಳ ನಮ್ಮ ಎಲ್ಲ ಮುಖಂಡರು, ಅದು ನಗರ ಪ್ರದೇಶ, ಗ್ರಾಮೀಣ ಪ್ರದೇಶದ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತ ಬಂಧುಗಳು, ನಮ್ಮ ಅಭ್ಯರ್ಥಿಗಳು ಬಹಳಷ್ಟು ಶ್ರಮವನ್ನು ಪಟ್ಟು ಈ ಒಂದು ಗೆಲುವನ್ನು ಸಂಪಾದನೆ ಮಾಡಿದ್ದಾರೆ. ಹಾಗಾಗಿ ನಾನು ಎಲ್ರಿಗೂ ಕೂಡ ಇವರೆಲ್ಲರ ಒಗ್ಗಟ್ಟಿನ ಒಂದು ಹೋರಾಟ, ಒಗ್ಗಟ್ಟಿನ ಒಂದು ಬಲ ಇದ್ದಿದ್ದರಿಂದ ನಾವಿವತ್ತು ಗೆಲ್ಲಿಕ್ಕಾಗಿದೆ.